ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಜರುಗಿದ ಕಡಕ್ ರೊಟ್ಟಿ ಗೊಂಜಾಳ ನುಚ್ಚಿನ ಜಾತ್ರೆ ಏಪ್ರಿಲ್ 1 ಮಧ್ಯಾಹ್ನ 12 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದಲ್ಲಿ ಕಡಕ ರೊಟ್ಟಿ ಗೊಂಜಾಳ ನುಚ್ಚಿನ ಜಾತ್ರೆ ಎಂದು ಪ್ರಖ್ಯಾತಿ ಪಡೆದ ಶ್ರೀ ಸದಾಶಿವ ಮತ್ತು ಶ್ರೀ ಚಂದ್ರಗಿರಿ ದೇವಿ ಜಾತ್ರೆ ಹಾಗೂ ಹನುಮಾನ್ ದೇವರ ಓಕುಳಿ ನಿಮಿತ್ತವಾಗಿ ಶ್ರದ್ಧಾಭಕ್ತಿಗಳಿಂದ ಜಾತ್ರಾ ಮಹೋತ್ಸವ ಜರುಗಿದೆ. ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವ ಭಕ್ತರಿಗೆ ಕಡಕ್ ರೊಟ್ಟಿ ಗೊಂಜಾಳ ನುಚ್ಚಿನ ಅನ್ನ ಸಂತರ್ಪಣೆ ಮಾಡಿಸುವುದು ಈ ಜಾತ್ರೆಯ ವಿಶೇಷ. ಈ ಬಾರಿಯೂ ಸಾವಿರಾರು ಜನರಿಗೆ ಕಡಕ್ ರೊಟ್ಟಿ ಗೊಂಜಾಳ ನುಚ್ಚಿನ ಪ್ರಸಾದ ಸೇವೆ ಜರುಗಿತು. ಕೊನೆಯ ದಿನದ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾದ ಜಮಖಂಡಿಯ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಭಕ್ತರ ಜೊತೆಗೆ ಕಡಕ್ ರೊಟ್ಟಿ ಗೊಂಜಾಳ ನುಚ್ಚಿನ ಅನ್ನ ಪ್ರಸಾದವನ್ನು ಸವಿದರು ಹಾಗೂ ದೇವರ ದರ್ಶನಾಶೀರ್ವಾದ ಪಡೆದುಕೊಂಡರು. ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ನಗರಸಭೆ ಸದಸ್ಯ ಸೇರಿದಂತೆ ಪ್ರಮುಖರು ಭಾಗಿಯಾಗಿದ್ದರು.
ಸುನಿಲ್ ಶಿಂದೆ
ಸಾವಿರಾರು ಜನ ಭಕ್ತರು ಕಡಕ್ ರೊಟ್ಟಿ ಗೊಂಜಾಳ ನುಚ್ಚನ್ನು ಸೇವಿಸಿ ಭಗವಂತನ ದರ್ಶನ ಪಡೆದು ಪುನೀತರಾದರು.
ಹೋಗ್ಲಿಲ್ಲ ಅಂದ್ರೆ ಮತ್ತೆ ಯಾರು ಏನ್ ಮಾಡಕ್ ಸಾಧ್ಯ ಐತಿ?
ನಿನ್ನ ಮಾನವರೇನು, ಮಾನವರೇನು ಮಾಡಬಲ್ಲನೊಲ್ಲ, ಮಾನವರೇನು ಮಾಡಬಲ್ಲನೊಲ್ಲ, ನಿನ್ನ.